ಹಾಯ್, ನಮಸ್ಕಾರ. ನಾವು indonesia ಟ್ರಿಪ್ ಹೋದಾಗ, ಅದೇ Bali ಗೆ ಹೋಗಿದ್ದಾಗ ಅತ್ಯಂತ ಕುತೂಹಲ ಕೆರಳಿಸಿದ್ದು ಮತ್ತು ಅಚ್ಚರಿ ಮೂಡಿಸಿದ್ದು ಅಂದರೆ ಮತ್ತೊಂದು ಜಾಗ, ಅದು ಸತ್ರಿಯ ಕಾಫಿ ಪ್ಲಾಂಟೇಶನ್. Bali ನಲ್ಲಿರೋ ಈ ಸತ್ರಿಯ ಕಾಫಿ ಪ್ಲಾಂಟೇಶನ್ಗೆ ಇಲ್ಲಿಗೆ ಬರೋ ಎಲ್ಲ ಪ್ರವಾಸಿಗರು ಹೋಗಲ್ಲ ಯೂಶ್ವಲಿ. ಎಲ್ಲೋ ಬೆರಳೆಣಿಕೆಯಷ್ಟು ಜನ, ಮತ್ತು ಅಲ್ಲಿಗೆ ಹೋಗುವ ವಿಶೇಷತೆ ಏನು ಅಂತ ಗೊತ್ತಿರೋರು ಮಾತ್ರ ಅಲ್ಲಿ ಹೋಗೋದು. ಅದ್ರ ವಿಶೇಷತೆ ಏನು ಅನ್ನೋದನ್ನು ನೀವೇ ನೋಡಿ. ಇದೊಂದು ಪುಟ್ಟ ಪ್ಲಾಂಟೇಶನ್ನು. ಈ ಕಾಫಿ ಪ್ಲಾಂಟೇಶನ್ ಒಳಗೆ ಒಂದು ಪುಟ್ಟ ಕಾಫಿ ಹೌಸು. ಇಲ್ಲಿಗೆ ಬರುವಂತಹ ಪ್ರವಾಸಿಗರು ಆ ಕಾಫಿಯನ್ನು ಟೇಸ್ಟ್ ಮಾಡಲಿಕ್ಕೆ ಅಂತಲೇ ಬರ್ತಾರೆ. ಈ ಕಾಫಿಯ ಟೇಸ್ಟ್ ಮಾಡಲಿಕ್ಕಿರುವಂಥ ವಿಶೇಷತೆ ಏನಪ್ಪ ಅನ್ನೋದೇ ನಾವು ಇಲ್ಲಿ ಬಂದಿರುವಂಥ ಒಂದು ವಿಶೇಷ. ಈ ಕಾಫಿ ಪ್ಲಾಂಟೇಶನ್ ಒಳಗೆ ವಿವಿಧ ರೀತಿಯ ವಿವಿಧ ಜಾತಿಯ ಹಣ್ಣುಗಳನ್ನು, ತರಕಾರಿಗಳನ್ನು ಬೆಳೆದಿದ್ದಾರೆ.
Passion fruit, right? Passion fruit. What is it?
ಇವ್ರ್ದ ಇವ್ರ ತರದೇನ ನಮ್ಮ ಇದ್ರಲ್ಲಿ ಸಿಗಲ್ಲ ಈ ತರದ್ದು.
What is what is this? Uh, citrus. Citrus. Yeah. Lemon. Lemon.
Lemon grass.
ಇಲ್ಲ ಇಲ್ಲ, ಅಷ್ಟೇ.
ಈಗ ನೋಡಿ, ಇಲ್ಲಿ ಬೋನಿನಲ್ಲಿ ಒಂದು ಪ್ರಾಣಿ ಇದೆ. ಇದ್ರ ಹೆಸರು ಲುವಾಕ್ ಅಂತ ಹೇಳಿ. ಅಂದರೆ ಇದೊಂದು ಸಸ್ತನಿ, ಬೆಕ್ಕು ಜಾತಿಗೆ ಸೇರಿದಂತಹ ಒಂದು ಪ್ರಾಣಿ. ಇದನ್ನು ಇಲ್ಲಿ ಜನ ಸಾಕಲ್ಲ ಆ್ಯಕ್ಚುಲಿ. ಇದು ಕಾಡಿನಲ್ಲಿ ಓಡಾಡ್ಕೊಂಡಿರುತ್ತೆ. ಇದರ ಹವ್ಯಾಸನೇ ಬಹಳ ಇಲ್ಲಿ ಇಂಪಾರ್ಟೆಂಟು.
ಅಗ್ರೆಸಿವ್ ಅಂತ
ಈ ಮ್ಯಾಮಲ್ ಅಥವಾ ಸಸ್ತನಿ ಅಥವಾ ಬೆಕ್ಕಿನ ಜಾತಿಗೆ ಸೇರಿದ ಒಂದು ಪ್ರಾಣಿ. ಇದಕ್ಕೆ ಬಹಳ ಡಿಮ್ಯಾಂಡು ಇಲ್ಲಿ. ಯಾಕಪ್ಪ ಅಂತಂದರೆ ಇದು ಕಾಫಿ ತೋಟದಲ್ಲಿ ರಾತ್ರಿ ಹೊತ್ತು ಅಡ್ಡಾಡುತ್ತೆ. ಈ ಅಡ್ಡಾಡುವಾಗ ಏನು ಮಾಡುತ್ತಪ್ಪ ಅಂತಂದರೆ ಕಾಫಿ ಹಣ್ಣಿರುತ್ತಲ್ಲ, ಆ ಕಾಫಿ ಹಣ್ಣನ್ನು ಹೆಕ್ಕಿ ತೆಗೆದು ತಿನ್ನುತ್ತೆ. ಇದು ಆ ಕಾಫಿ ಹಣ್ಣಿಗೆ ರುಚಿ ಇದಕ್ಕೆ ಜಾಸ್ತಿ ಸಿಗೋದ್ರಿಂದ ಇದು ಕಾಫಿ ಹಣ್ಣಾಗುವಂಥ ಸಂದರ್ಭದಲ್ಲಿ ಕಾಫಿ ತೋಟಗಳಿಗೆ ಹೆಚ್ಚು ಹೆಚ್ಚು ಬರುತ್ತಂತೆ. ಇದಕ್ಕೆ ಯೂಶ್ವಲಿ ಹಗಲೊತ್ತಿನಲ್ಲಿ ಕಣ್ಣು ಕಾಣಲ್ಲ, ಏನಿದ್ರೂ ರಾತ್ರಿ ಅಷ್ಟೇ. ಹಗಲೊತ್ತಿನಲ್ಲಿ ಅದರ ಪಾಡಿಗೆ ಅದು ಮಲಗಿರುತ್ತೆ. ಹಾಗಾಗಿ ಅಪಾಯಕಾರಿನೂ ಅಲ್ಲ. ನಮ್ಮ ಸೇಮ್ ನಮ್ಮ ಬೆಕ್ಕಿನ ಜಾತಿಗೆ ಸೇರಿದಂತಹ ಒಂದು ಪ್ರಾಣಿ ಇದು. ಇದನ್ನು ಅಲ್ಲಿ ಏನು ಕೋ ಸಿವಿಟ್ ಅಂತ ಕರೀತಾರೆ, ಸೆವಿಟ್ ಅಂತ ಕರೀತಾರೆ. ಅವರು ಪ್ರೊನೌನ್ಸಿಯೇಷನ್ ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಅದೆಲ್ಲ ಏನೇ ಇರಲಿ, ಇದಕ್ಕೆ ಬಹಳ ಬೆಲೆ ಇದೆ ಇಲ್ಲಿ.
ಇದು ನೋಡಲಿಕ್ಕೆ ಬೆಕ್ಕಿನ ಜಾತಿ ಥರನೇ ಕಾಣುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಮುಟ್ಬೋದು, ಬನ್ನಿ.
ಒಂದು ರೀತಿ ಈ ಈ ಮುಂಗೂಸು ಮತ್ತು ಹೈನಾಸು ಇದೇ ಜಾತಿಗೆ ಸೇರುವಂಥದ್ದು ಇದು.
ಬೆಕ್ಕು ಇದೆ ಇದೆ.
ಉದ್ದವಾದ ಬಾಲ ಇರುತ್ತೆ, ಹಾಗಾಗಿ ಒಂದು ರೀ ಸಾಕಲಿಕ್ಕೂ ಕೂಡ ಯೋಗ್ಯ ಅನ್ನೋ ಥರ ಕಾಣುತ್ತೆ. ಇದ್ರದ್ದು ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇದರ ಗ್ರಂಥಿಗಳಿದೆಯಲ್ಲ, ಗ್ಲ್ಯಾಂಡ್ಸು, ಇವು ಸುವಾಸನೆ ಭರಿತ ಗ್ರಂಥಿಗಳಂತೆ. ಇದರಿಂದ ಒಂದು ಉತ್ತಮವಾದ ಸುವಾಸನೆಯ ದ್ರವ ಬರುತ್ತಂತೆ. ಹಾಗಾಗಿನೇ ಈಗ ಈ ಪ್ರಾಣಿಗೆ, ಅಂದರೆ ಇದನ್ನು ಪುನುಗು ಬೆಕ್ಕು ಅಂತಲೂ ಕೂಡ ಕನ್ನಡದಲ್ಲಿ ಕರೀತಾರೆ, ಹೆಸರಿದೆ. ಆದರೆ ನಾವು ಈ ಕಡೆ ನೋಡೋದು ಕಮ್ಮಿ ಇದನ್ನು. ಈ ಸುಗಂಧ ಭರಿತ ವಾಸನೆಯನ್ನು ಬೀರ್ತಕ್ಕಂತಹ ಅಥವಾ ಗ್ರಂಥಿಯನ್ನು ಹೊಂದಿರತಕ್ಕಂತಹ ಈ ಬೆಕ್ಕು ತಿನ್ನುತ್ತಲ್ಲ ಕಾಫಿ ಹಣ್ಣುಗಳನ್ನು, ಆ ಹಣ್ಣುಗಳನ್ನು ತಿಂದ ಮೇಲೆ ಅದನ್ನು ಹಿಕ್ಕೆಗಳಂತೆ ಡೈಜೆಸ್ಟ್ ಆಗಿ ಕೆಳಗಡೆ ಉದುರುತ್ತವೆ.
ಇದೆಲ್ಲ ಸಾಕಿರೋದು ಮೋಸ್ಟ್ಲಿ. ಲುವಾಕ್ ಲುವಾಕ್.
ಅಲ್ಲಿಂದ ಶುರುವಾಗುತ್ತೆ ನೋಡಿ ಇದರ ವ್ಯಾಲ್ಯೂ. ನಾವು ಹೋಗಿದ್ವಲ್ಲ ಈ ಸತ್ರಿಯಾ ಕಾಫಿ ಪ್ಲಾಂಟೇಶನ್ ಅನ್ನೋ ಜಾಗಕ್ಕೆ, ಇಲ್ಲಿ ಸಿವೆಟ್ ಅಂದರೆ ಈ ಪುನುಗು ಬೆಕ್ಕನ್ನು ನೋಡ್ದು. ಇದ್ರ ವಿಶೇಷಣೆ ಇದು. ಇಲ್ಲಿ ಈ ಪುನುಗು ಬೆಕ್ಕು ಈ ಕಾಫಿ ತೋಟದಲ್ಲಿ ಏನು ಕಾಫಿ ಬೀಜ ಹಣ್ಣುಗಳನ್ನು ತಿಂದಿರುತ್ತೆ, ಅದನ್ನು ತನ್ನ ಜೀರ್ಣಕ್ರಿಯೆಯಲ್ಲಿ ಹಿಕ್ಕೆಗಳಾಗಿ ಹಾಕತ್ತೆ. ಈ ಹಾಕದಂತಹ ಬೀಜಗಳನ್ನು, ಅಂದರೆ ಅದು ಹಣ್ಣನ್ನು ಮಾತ್ರ ತಿಂದಿರುತ್ತೆ, ಮೇಲ್ಗಡೆ ತಿರುಳನ್ನು, ಬೀಜ ಹಾಗೇ ಇರುತ್ತೆ. ಆ ಬೀಜವನ್ನೆಲ್ಲ ಇಲ್ಲಿಯ ನೌಕರರು ಸಂಗ್ರಹ ಮಾಡ್ತಾರೆ. ಈ ಸಂಗ್ರಹ ಮಾಡಿದ ನಂತರ ಅದಕ್ಕೆ ಅದರದ್ದೇ ಆದಂತಹ ಬೇರೆ ಬೇರೆ ಪ್ರೋಸೆಸ್ಸಲ್ಲಿ ಕಾಫಿ ಪುಡಿ ರೆಡಿ ಮಾಡೋ ಹಂತಕ್ಕೆ ತರ್ತಾರೆ. ಈ ಪ್ರೋಸೆಸ್ ಇದೆಯಲ್ಲ, ಇದು ಕೂಡ ಒಂದು ವಿಶಿಷ್ಟವಾದದ್ದು. ಇದು ಯಾಕಪ್ಪ ಈ ಕಾಫಿ ರುಚಿ ಇರುತ್ತೆ ಅನ್ನೋದಕ್ಕೆ ತಜ್ಞರು ಹೇಳೋದೇನಂತಂದರೆ, ಇದರ ಗ್ಲ್ಯಾಂಡ್ಸ್ ಇದೆಯಲ್ಲ, ಅಂದರೆ ಗ್ರಂಥಿಗಳು, ಈ ಗ್ರಂಥಿಗಳಲ್ಲಿ ಸುವಾಸನೆ ಭರಿತವಾದಂತಹ ಒಂದು ದ್ರವ ಇರುತ್ತಂತೆ. ಆ ದ್ರವ ಮಿಕ್ಸ್ ಆದೋ ಕಾರಣ ಈ ಕಾಫಿಗೆ ಒಂದು ಹೊಸ ರೀತಿಯ ಸುವಾಸನಾ ಭರಿತ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ನಿಜ ಕೂಡ ಹೌದು. ಏನಕ್ಕಂದರೆ ಅಲ್ಲೇ ಇದನ್ನು ಮಾರಾಟ ಕೂಡ ಮಾಡ್ತಾರೆ, ಕುಡಿಲಿಕ್ಕೂ ಕೂಡ ಪ್ರವಾಸಿಗರು ಯಾರು ಅಲ್ಲಿ ವಿಸಿಟ್ ಮಾಡ್ತಾರೆ ಅವರಿಗೆ ಟೇಸ್ಟ್ ಮಾಡಲಿಕ್ಕೆ ವೆರೈಟೀಸ್ ಆಫ್ ಕಾಫಿಯನ್ನು ಕೊಡ್ತಾರೆ. ಈ ಭಾಗದಲ್ಲಿ ಅಂದರೆ indonesia Bali ನಲ್ಲಿ ಕೆಲವು ಕಡೆ ಇದನ್ನು ಈ ಕಾಫಿ ಪ್ಲಾಂಟರ್ಸ್ಗಳು ಇಟ್ಕೊಂಡಿದ್ದಾರೆ. ಇದನ್ನು ಆ್ಯಕ್ಚುಲಿ ಕಡ್ಡಾಯವಾಗಿ ಸಾಕೋ ಹಾಗಿಲ್ಲ, ಆದರೆ ಅವನ್ನ ಫ್ರೀ ಬಿಟ್ಟಿರ್ತಾರೆ ಫ್ರೀ ಬಿಟ್ಟಿರ್ತಾರೆ ಆ ಫ್ರೀ ಬಿಟ್ಟಿದಂಥ ಸಂದರ್ಭದಲ್ಲಿ ಅವಕ್ಕೆ ಹಣ್ಣುಗಳನ್ನು, ಕಾಫಿ ಹಣ್ಣುಗಳನ್ನು ಒಂದು ಟ್ರೇನಲ್ಲಿ ತಂದು ಇಡ್ತಿರ್ತಾರೆ. ಆಗ ಅವು ತಿಂತವೆ, ತಿಂದಾದಮೇಲೆ ಹಿಕ್ಕೆಗಳನ್ನು ಹಾಕ್ತವೆ. ಈ ರೀತಿಯ ಹಿಕ್ಕೆಗಳನ್ನು ಶೇಖರಿಸ್ತಾರೆ. ಈ ಶೇಖರಿಸೋದಕ್ಕೆ ಸಾಕಷ್ಟು ಟೈಮ್ ತೆಗೆದುಕೊಳ್ಳುತ್ತೆ. ಇದನ್ನೆಲ್ಲ ಶೇಖರಿಸಿ ಆಮೇಲೆ ಇದನ್ನು ವಿವಿಧ ಹಂತಗಳಲ್ಲಿ ಪ್ರೋಸೆಸ್ ಮಾಡ್ತಾರೆ.
ಹೀಗೆ ಸಿವೆಟ್ ಲುವಾಕ್ ಹಾಕಿದ ಹಿಕ್ಕೆಗಳನ್ನು ಅರಬಿಕಾ ಬೀಜಗಳು ಒಂದು ಕಡೆಗೆ, ರೊಬಸ್ಟೋ ಬೀಜಗಳನ್ನು ಒಂದು ಕಡೆಗೆ ಶೇಖರಣೆ ಮಾಡಿ ಅದನ್ನು ಹೇಗೆ ಮಾಡ್ತಾರಪ್ಪ ಅನ್ನೋದಕ್ಕೆ ನೀವಿಲ್ಲಿ ನೋಡಬಹುದು. ಇದನ್ನು ಚೆನ್ನಾಗಿ ಎರಡು ಮೂರು ಹಂತದಲ್ಲಿ ನೀರಿನಲ್ಲಿ ವಾಶ್ ಮಾಡ್ತಾರಂತೆ, ಡ್ರೈ ಮಾಡ್ತಾರಂತೆ ಬಿಸಿಲಲ್ಲಿ. ಆ ಬಿಸಿಲಲ್ಲಿ ಡ್ರೈ ಮಾಡಿದ ನಂತರ ಹೀಗೆ ಇದು ನಮಗೆ ತೋರಿಸ್ತಿರೋದು ಸುಮ್ಮನೆ ಪ್ರವಾಸಿಗರಿಗೆ ಅಂತಲೇ ನೋಡಲಿಕ್ಕೆ ಹೇಗೆ ಮಾಡ್ತೀವಿ ಅಂತ ಹೇಳಿ. ಹೀಗೆ ತಯಾರಿಸಿದ ಲುವಾಕ್ ಕಾಫಿಯ ಬೆಲೆ ಇಂಡಿಯಾದಲ್ಲೇ ಒಂದು ಕೆ ಜಿಗೆ ಎಂಟು ಸಾವಿರದ ಐನೂರು ರೂಪಾಯಿ. ಇನ್ನು ಬೇರೆ ದೇಶಗಳಲ್ಲಿ ಅಂದರೆ ವಿದೇಶಗಳಲ್ಲಿ ಅಮೇರಿಕಾ ಇರ್ಬೋದು, indonesia ಇರ್ಬೋದು, ಅಲ್ಲಿ ಒಂದು ಕೆ ಜಿಗೆ ಏಳ್ನೂರು ಡಾಲರ್. ನೀವೇ ಲೆಕ್ಕ ಹಾಕ್ಕೊಳ್ಳಿ ಇದಕ್ಕೆಷ್ಟು ಬೇಡಿಕೆ ಇದೆ ಅಂತ ಹೇಳಿ. ಹೀಗೆ ಈ ಲುವಾಕ್ ಬೀಜದಿಂದ, ಕಾಫಿ ಬೀಜದಿಂದ ತಯಾರಿಸಿದ ಕಾಫಿಯ ಬೆಲೆ ಎಷ್ಟು ಗೊತ್ತಾ? ಕಡಿಮೆ ಅಂದರೆ ಒಂದು ಕಾಫಿಗೆ ಇಪ್ಪತ್ತು ಡಾಲರ್ನಿಂದ ಹಿಡಿದು ನೂರು ಡಾಲರ್ವರೆಗೂ ಬೆಲೆ ಇದೆ. ಹಾಗಾಗಿ ಇದು ಪ್ರಪಂಚದ ಅತಿ ದುಬಾರಿ ಕಾಫಿ, luwakcoffee ಅನ್ನೋದು. ಇದನ್ನು ನೀವೆಲ್ಲಾದರೂ ಹೋದರೆ ಟೇಸ್ಟ್ ಮಾಡಿ ನೋಡಿ, ಇಲ್ಲಿ ಎಷ್ಟು ಥರದ್ದು ಟೇಸ್ಟ್ಗೆ ನಮಗೆ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಲುವಾಕ್ ಕಾಫಿಯಿಂದ ರಚಿಸಿರುವಂಥದ್ದು. ಬೇರೆ ಬೇರೆ ಸುವಾಸನೆ ಇರ್ತದೆ, ಬೇರೆ ಬೇರೆ ಸ್ಮೆಲ್ ಇರ್ತದೆ, ಬೇರೆ ಬೇರೆ ಟೇಸ್ಟ್ ಇರುತ್ತೆ. ಇದರಲ್ಲಿ ನಾವು ಕುಡಿದು ಟೇಸ್ಟ್ ಮಾಡಿ ನಮಗೆ ಯಾವುದು ಇಷ್ಟ ಬರುತ್ತೋ ಅದನ್ನು ಪೌಡ್ರನ್ನ ನಾವಿಲ್ಲಿ ಕೊಂಡ್ಕೊಳ್ಬಹುದು. ಹಾಗಾಗಿ ಇದನ್ನು ಒಂದು ರೀತಿ ಟೂರಿಸಮ್ ಮಾರ್ಕೆಟಿಂಗ್ ಮಾಡಲಿಕ್ಕೆ ಬಳಸ್ಕೊಳ್ತಿದ್ದಾರೆ. ಸುಮಾರು ಹದಿನೆಂಟು ಇಪ್ಪತ್ತು ಥರದ ಕಾಫಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನಾವು ಕೂಡ ಟೇಸ್ಟ್ ಮಾಡ್ದೋ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಒಂದು ಬಿಸ್ಕೆಟ್ ಟೇಸ್ಟ್ ಕೊಡುತ್ತೆ, ಮತ್ತೊಂದು ಕಾಫಿ ಟೇಸ್ಟ್ ಕೊಡುತ್ತೆ. ಅಂದರೆ ಕಾಫಿ ಜೊತೆಗೇ ಇವೆಲ್ಲವೂ ರುಚಿಸ್ತಕ್ಕಂಥದ್ದು. ನಮಗೆ ಇದರಲ್ಲಿ ಯಾವುದು ಟೇಸ್ಟ್ ಬೇಕೋ ಆ ಟೇಸ್ಟಿನ ಕಾಫಿ ಪೌಡ್ರನ್ನ ನಮ್ಮೂರಿಗೆ ನಾವು ಕೊಂಡ್ಕೊಂಡು ಬರಬಹುದು. ಈ ಲುವಾಕ್ ಕಾಫಿಯ ಪ್ರಕ್ರಿಯೆ ಅತ್ಯಂತ ಹೆಚ್ಚು ಸಮಯ ತಗೊಳ್ಳೋದ್ರಿಂದ ಇದಕ್ಕೆ ಬೆಲೆನೂ ಕೂಡ ಅಷ್ಟೇ ಜಾಸ್ತಿ ಇಟ್ಟಿದ್ದಾರೆ. ಅಂತೂ ನೀವೆಲ್ಲಾದರೂ ಹೋದರೆ ಈ ಲುವಾಕ್ ಕಾಫಿನ ವಿದೇಶದಲ್ಲಿ ಟೇಸ್ಟ್ ಮಾಡಿ ಬನ್ನಿ. ನಮಸ್ಕಾರ.